ಒಂದೇ ಒಂದು ರೀಲ್ಸ್ ಆ ಇಬ್ಬರು ಕಲಾವಿದರಿಗೆ ಸಂಕಷ್ಟ ತಂದಿಟ್ಟಿದೆ. ಜೈಲಿಂದ ಹೊರಬಂದಿದ್ದ ಅವರಿಬ್ಬರಿಗೆ ಮತ್ತೆ ಶಾಕ್ ತಟ್ಟಿದೆ. ಒಬ್ರು ಜೈಲು ಪಾಲಾದ್ರೆ ಮತ್ತೊಬ್ಬರು ದಂಡ ಕಟ್ಟಿ ನಿಟ್ಟುಸಿರು ಬಿಟ್ಟಿದ್ದಾರೆ.
ಅದ್ಯಾವ ಗಳಿಗೆಯಲ್ಲಿ ಈ ರೀಲ್ಸ್ ಮಾಡಿದ್ರು, ಅದ್ಯಾವ ಹೊತ್ತಲ್ಲಿ ಈ ಮಚ್ಚು ಹಿಡಿದ್ರು? ಬಿಗ್ ಬಾಸ್ನ ಮಾಜಿ ಸ್ಪರ್ಧಿಗಳಾದ ವಿನಯ್ ಹಾಗೂ ರಜತ್ಗೆ ಸಂಕಷ್ಟಗಳ ಸರಮಾಲೆಯೇ ಸುತ್ತಿಕೊಳ್ತಿದೆ. ಮಚ್ಚು ಹಿಡಿದು ರೀಲ್ಸ್ ಮಾಡಿದ ತಪ್ಪಿನಿಂದಾಗಿ ಈ ಹಿಂದೆಯೇ ಇಬ್ರು ಪರಪ್ಪನ ಅಗ್ರಹಾರ ಜೈಲು ಸೇರಿ ಬೇಲ್ ಮೇಲೆ ಹೊರಬಂದಿದ್ರು. ಆದ್ರೀಗ ಕೋರ್ಟ್ನ ವಿಚಾರಣೆಗೆ ಗೈರಾದ ತಪ್ಪಿನಿಂದ ಮತ್ತೆ ಇಬ್ಬರಿಗೂ ಬಿಸಿ ತಟ್ಟಿದೆ. ವಿಚಾರಣೆಗೆ ಗೈರಾಗಿದ್ದ ರಜತ್ ಮತ್ತೆ ಜೈಲು ಪಾಲು. 500 ರೂಪಾಯಿ ದಂಡ, ಬಂಧನದಿಂದ ಪಾರಾದ ವಿನಯ್. ಹೌದು, ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ದಕ್ಕೆ ವಿನಯ್ ಹಾಗೂ ರಜತ್ ಜೈಲು ಪಾಲಾಗಿದ್ರು. ಆದ್ರೆ ಷರತ್ತುಬದ್ಧ ಬೇಲ್ ಪಡೆದು ಹೊರಬಂದಿದ್ದ ಇಬ್ರು ಮೊದಲ ವಿಚಾರಣೆ ದಿನಾಂಕದಲ್ಲೇ ಕೋರ್ಟ್ಗೆ ಗೈರಾಗಿದ್ರು. ವಕೀಲರ ಮೂಲಕ ರಜತ್ ವಿನಾಯಿತಿ ಅರ್ಜಿಯನ್ನು ಹಾಕಿಸಿರಲಿಲ್ಲ. ಇದರಿಂದಾಗೆ ಕೋರ್ಟ್ ಆರೋಪಿಗಳ ವಿರುದ್ಧ ಜಾಮೀನು ರಹಿತ ಅರೆಸ್ಟ್ ವಾರೆಂಟ್ ಜಾರಿ ಮಾಡಿತ್ತು. ಹೀಗಾಗಿ ಬಸವೇಶ್ವರ ನಗರ ಪೊಲೀಸರು ಇವತ್ತು ರಜತ್ನನ್ನ ಬಂಧಿಸಿ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿದ್ರು. ನ್ಯಾಯಾಲಯ ರಜತ್ರನ್ನ ಏಪ್ರಿಲ್ 29ರ ತನಕ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ. ಕೆಸಿ ಜನರಲ್ ಆಸ್ಪತ್ರೆಯಲ್ಲಿ ರಜತ್ಗೆ ವೈದ್ಯಕೀಯ ತಪಾಸಣೆ ನಡೆಸಿದ ಪೊಲೀಸರು ಪರಪ್ಪನ ಅಗ್ರಹಾರ ಜೈಲಿಗೆ ಕರೆದೊಯ್ದಿದ್ದಾರೆ. ಇನ್ನು ಪೊಲೀಸರು ತಮ್ಮ ಬಳಿ ಬರೋ ಮೊದಲೇ ವಿನಯ್ ಕೋರ್ಟ್ಗೆ ಹಾಜರಾಗಿದ್ರು. ಕೋರ್ಟ್ಗೆ ಗೈರಾದ ಹಿನ್ನೆಲೆಯಲ್ಲಿ 500 ರೂಪಾಯಿ ದಂಡ ಕಟ್ಟಿ ವಾರೆಂಟ್ ರೀಕಾಲ್ ಮಾಡಿಸಿಕೊಂಡಿದ್ದಾರೆ. ಬಂಧನದಿಂದ ಪಾರಾಗಿದ್ದಾರೆ.
ಶೂಟಿಂಗ್ನಲ್ಲಿದ್ದೆ, ನನಗೆ ಹಿಂಗೆ ವಾರೆಂಟ್ ರಿವೋಕ್ ಆಗಿದೆ ಅಂತ ಹೇಳಿದ್ರು. ಬಟ್ ಅಪ್ಲಿಕೇಶನ್ ಹಾಕಿದ್ರು ನಂದು. ಸೊ ನಂದು ರಿವೋಕ್ ಆಯಿತು, ಫೈನ್ ಕಟ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ. ಇಲ್ಲ, ನನಗೆ ಅವತ್ತು ಮೈ ಹುಷಾರಿರಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ I infection ಆಗಿತ್ತು. ಆ್ಯಂಡ್ ಅದಿಲ್ಲದೆ ನನ್ನ ಶೂಟಿಂಗ್ ಬೇರೆ ಇತ್ತು. ಬಟ್ ಅಟೆಂಡ್ ಆಗೋದಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೆ, ಸ್ವಲ್ಪ ಲೇಟ್ ಆಗುತ್ತೆ ಅಂದ್ಬಿಟ್ಟು, ಆದ್ದರಿಂದ ಈ ವಾರೆಂಟ್ ಇದು ಆಗಿತ್ತು ಅಷ್ಟೇ.
ಏನೇ ಹೇಳಿ, ಜೈಲಿಂದ ಹೊರಬಂದ ಮೇಲೂ ಕಾನೂನು ಪಾಲಿಸದೆ ಹೋದವರಿಗೆ ತಕ್ಕ ಶಾಸ್ತಿಯಾಗಿದೆ. ಪ್ರಜ್ವಲ್, TV9, Bengaluru.